ಅನಂತಾಚಾರ್ಯ ಆದ್ಯ ವಿದ್ಯಾರ್ಥಿ ನಿಲಯ ಅನ್ನುವ ಹೆಸರಿನಲ್ಲಿ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪಿಸಿದ್ರು. ಕಾಲದ ಪ್ರಭಾವಕ್ಕೊಳಗಾಗಿ ಕಟ್ಟಡ ಶಿಥಿಲಗೊಂಡಿದೆ ಹಾಗೂ ಅಲ್ಲಿ ಕಾಲಕ್ಕನುಗುಣವಾಗಿ ವಿದ್ಯಾರ್ಥಿಗಳಿಗೆ ಹೊಸ ಅನುಕೂಲತೆಗಳನ್ನು ಕೂಡ ಕಲ್ಪಿಸಿಕೊಡ್ಬೇಕಾಗಿದೆ. ಹಿಂದಿನ ಕಾಲದಲ್ಲಿ ಬರೀ ಒಂದು ರೂಮ್ ಮಾತ್ರ ಇರ್ತಾ ಇತ್ತು, ಹೆಚ್ಚಿನ ಸೌಕರ್ಯಗಳೇನು ಇರ್ತಾ ಇರಲಿಲ್ಲ. ಈಗಿನ ಕಾಲಕ್ಕೆ ಅನುಗುಣವಾಗಿ ಮಕ್ಕಳಿಗೊಂದು ಲ್ಯಾಪ್ಟಾಪ್ ಇಟ್ಕೊಳ್ಳಿಕ್ಕೆ ಹೀಗೆ ಕೆಲವು ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕಾಗಿದೆ. ಚಾಲನೆ ನಾವು ನೀಡಿದ್ದೇವೆ. ಸಮಾಜದ ಎಲ್ಲ ವಿದ್ಯಾಭಿಮಾನಿಗಳು ಈ ಕಾರ್ಯದಲ್ಲಿ, ದೊಡ್ಡ ಕಾರ್ಯದಲ್ಲಿ ಕೈ ಜೋಡಿಸಬೇಕು. ಈ 50 ವರ್ಷಗಳಲ್ಲಿ ಈ ವಿದ್ಯಾರ್ಥಿ ನಿಲಯದಲ್ಲಿ ನಿಂತು ಕಲಿತು ಹೋಗಿರತಕ್ಕಂತಹ ಹಳೆಯ ವಿದ್ಯಾರ್ಥಿಗಳು, ಇವತ್ತು ಉತ್ತಮ ಸ್ಥಾನದಲ್ಲಿರುವ ಆ ವ್ಯಕ್ತಿಗಳು, ಅವರು ಕೂಡ ಇದರಲ್ಲಿ ಕೈ ಜೋಡಿಸಬೇಕು. ತಾವು ಕಲೀಲಿಕ್ಕೆ, ಉತ್ತಮ ಸ್ಥಾನವನ್ನು ಸಮಾಜದಲ್ಲಿ ಗಳಿಸಲಿಕ್ಕೆ ಅನುವು ಮಾಡಿಕೊಟ್ಟಿರತಕ್ಕಂತಹ ಸಂಸ್ಥೆಯ ಋಣವನ್ನು ತೀರಿಸುವ ನಿಟ್ಟಿನಲ್ಲಿ ಅಂತಹ ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸಬೇಕು. ಆ ಮೂಲಕ ಆ ಕಟ್ಟಡ ಬಹು ಬೇಗನೆ ನಮ್ಮ ಕಣ್ಣೆದುರು ಹೊಸತಾಗಿ ಮೈಗಳು ನಿಲ್ಲುವಂತಾಗಬೇಕು ಅಂತ ಆಶಿಸ್ತಾ ಇದ್ದೇವೆ.
ಇದನ್ನು ಒಂದು ಹಿನ್ನಡೆ ಅನ್ನುವಂಥ ರೀತಿಯಲ್ಲಿ ಜನ ತೋರಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾವ ಒಂದು ಅವಲೋಕನ ಮಾಡ್ತಾರೆ?
ಯಾರೋ ಕೆಲವರು ಅದನ್ನು ಹಿನ್ನಡೆ ಅನ್ನಬಹುದು, ಆದ್ರೆ ಎಲ್ಲರೂ ಅದನ್ನು ಹಾಗೆ ಒಪ್ತಾ ಇಲ್ಲ. ಆಸೆ ಆಮಿಷಗಳಿಗೆ ಒಳಗಾಗಿ, ಸಹಜವಾಗಿ ಬಡತನ ಇರುವಲ್ಲಿ ಆಸೆ ಆಮಿಷಗಳಿಗೆ ಒಳಗಾಗಿ ಪ್ರತಿಪಕ್ಷವನ್ನು ಗೆಲ್ಲಿಸಿದ್ದಾರಷ್ಟೇ ಹೊರತಾಗಿ ಇದರಿಂದಾಗಿ ಅದು ಧಾರ್ಮಿಕ ನಂಬುಗಳಿಗೆ ಹೊಡೆತ ಅಂತ ಭಾವಿಸುವ ಹಾಗೆ ಇಲ್ಲ.
ವಿಪಕ್ಷಗಳು ಅದೇ ಹೇಳ್ತಾರೆ, ಅದನ್ನು ನೀವು ಎಲ್ಲಿ ಯಾವ ayodhya ನೀವು ಹೆಚ್ಚು ಪ್ರಚಾರ ಕೊಟ್ರಿ ಅಲ್ಲಿ ನಿಮ್ಗೆ ಸೋಲಾಯ್ತು ಅಂದ್ರೆ ಜನ ತಿರಸ್ಕರಿಸ್ತಾರೆ, ನಿಮಗೆ ರಿಜೆಕ್ಟೆಡ್ you ಅನ್ನುವಂತ.
ಮೋಸ ಮಾಡಿ ಗಮನಿಸಿ, ಅವ್ರು ಏನ್ ಹೇಳಿದ್ರು, ಅದನ್ನು ಸೋಲಿಸಿ ನಮ್ಮನ್ನು ಗೆಲ್ಲಿಸಿದ್ರೆ ನಾವು ಇಷ್ಟು ಕೊಡ್ತೇವೆ, ಇದು ಮೋಸ ಹೌದಾ ಅಲ್ಲ? ಕೊಟ್ರೆ ಈಗ ಮೋಸದಿಂದ ಒಂದನ್ನು ಕಾರ್ಯ ಸಾಧನೆ ಮಾಡಿದ್ದನ್ನು ಅದನ್ನು ದೊಡ್ಡ ವಿಜಯ, ಅದು ಮತ್ತೊಬ್ಬರಿಗೆ ಒಳಗಿರ್ತಕ್ಕಂಥ ಸೋಲು ಅಂತ ಹೇಗೆ ಭಾವಿಸುವುದು ಸಾಧ್ಯ?
ಅಂದ್ರೆ ಮೋಸದಿಂದ ಗೆದ್ದಿದ್ದಾರೆ, ಚುನಾವಣೆ ನಿಜವಾದ ರೀತಿಯಲ್ಲಿ ಗೆದ್ದಿದ್ದಾರೆ ಅನ್ನೋ ಒಂದು ಅಭಿಪ್ರಾಯ.
ಖಂಡಿತ ಖಂಡಿತ.
ಅದು ಪ್ರಣಾಳಿಕೆ ಅಲ್ಲ, ಪ್ರಣಾಳಿಕೆಯಲ್ಲಿ ನೀವು ಯಾರೇ ಕೊಡ್ಬೋದು. ನೀವು ಸರ್ಕಾರ ಬಂದ್ರೆ ಅದನ್ನ ಪೂರ್ಣ ಮಾಡೋದು ಮಾಡದೇ ಇರೋದು ಅದು ಬೇರೆ.
ಅದೇ ಅದೇ ಹಾಗೆ ಅಲ್ಲಲ್ಲ, ಗಮನಿಸಿ, ಲೋಕದಲ್ಲಿ ಒಬ್ಬರು ಯಾವುದೋ ಒಬ್ಬ ವ್ಯಕ್ತಿ ಸುಳ್ಳು ಆಶ್ವಾಸನೆ ಕೊಟ್ಟು ಮೋಸ ಮಾಡಿದ ಅಂತ ಹೇಳಿದ್ರೆ ಕ್ರಿಮಿನಲ್ ಕೇಸ್ ಆಗುತ್ತೆ.
ಸರ್ಕಾರನೇ ಬಂದಿಲ್ಲ, ಸರ್ಕಾರ ಬಂದಿಲ್ಲ ಅಲ್ಲ,
ಅದು ರಾಜಕೀಯ ಪಕ್ಷಗಳಿಗೆ ಆಗುವಾಗ ಮಾತ್ರ ಅದು ಇಲ್ಲ ಅಂತ ಹೇಗೆ ಹೇಳ್ತೀರಿ ನೀವು? ತಪ್ಪಲ್ವ ಅದು?
ಅಂದ್ರೆ
ಯಾರು ಮಾಡಿದ್ರೆ ಮೋಸ ಆಗಬಹುದು, ರಾಜಕೀಯ ಪಕ್ಷಗಳು ಮಾಡಿದ್ರೆ ಮೋಸ ಅಲ್ಲ,
ಈಗ ರಾಜಕೀಯ ಪಕ್ಷಗಳು ಕೂಡ ಭರವಸೆಗಳನ್ನು ಮೋಸ ಅಂತ ನೀವು
ಖಂಡಿತ ಪರಿಗಣಿಸಲ್ಲ. ಅದು ತಾವು ಕೊಟ್ಟ ಮಾತನ್ನು ಉಳಿಸಿಕೊಂಡ್ರೆ ಮೋಸ ಆಗ್ಲಿಕ್ಕೆ ಸಾಧ್ಯವೇ
ಸರ್ಕಾರ ರಚನೆ ಆದ್ರೆ ಕೊಡ್ತೀವಿ ಅಂದಿದ್ರು ಅವರು.
ಇಲ್ಲ.
ಸರ್ಕಾರನೇ ಬಂದಿಲ್ಲ, ಅದು ಕೊಡಕ್ಕಾಗ್ತದೆ ಅಂತ ಒಂದು ಪ್ರಶ್ನೆ
ಅವರ ಮಾತು ಹೇಗಿತ್ತು ಗಮನಿಸಿದ್ರೆ ನೀವು? ಏನಿತ್ತು? ಸರ್ಕಾರ ಜನ ಆದ್ರೆ ಕೊಡ್ತೇವೆ ಅಂತ ಹೇಳಿದ್ರು, ನಮ್ಮನ್ನು ಗೆಲ್ಲಿಸಿದ್ರೆ ಕೊಡ್ತೇವೆ ಅಂತ ಹೇಳಿದ್ರು. ನಾವು ನೀವು ಯಾಕೆ ಅದರ ಬಗ್ಗೆ ಸುಮ್ಮನೆ ಅಲಸಲದ ಮಾತನ್ನ ಅಂತ
ಮಾಡಿದ್ರ ಅಂತ ಅದೊಂದು ಆರೋಪ
ತರಾತುರಿಯಲ್ಲಿ ಮಾಡಿದ್ದಲ್ಲ ಅದು. ಗಮನಿಸಿ, ಮೇಲ್ಛಾವಣಿ ಪೂರ ಆಗಿಲ್ಲ ಇನ್ನು. ಹಾಗೆ ಮಳೆ ಬಂದಾಗ ಅಲ್ಲಿಂದದು ಕೆಳಗೆ ಬರುವಂಥದ್ದು ಸಹಜ. ಮೇಲಿನ ಕಟ್ಟಡ ಆಗುವಾಗ ಆಗ್ಲೂ ಕೂಡ ಅದನ್ನು ಬಂದ ತತ್ಕ್ಷಣ ಅದಕ್ಕೆ ಏನು ವ್ಯವಸ್ಥೆ ಬೇಕು ಒಳಬಾರ್ದು ಹಾಗೆ ಮಾಡಿದ್ದಾಗಿದೆ. ಮೇಲಿನ ಛಾವಣಿ ಬಂದಾಗಂಥದ್ದು ಪರಿಪೂರ್ಣ ಇಲ್ಲ. ಅದು ದೊಡ್ಡ ನಿರ್ಮಾಣದಲ್ಲಿ ಆಗಿರತಕ್ಕಂಥ ಕುಂದುಕೊರತೆಗಳಿಂದ ಅಂತಹದ್ದು ಅಲ್ಲ ಇಲ್ಲ.
ಅಂದ್ರೆ ಅದು ಇನ್ನೂ ಸಮಯಾವಕಾಶ ತಗೊಂಡು ಮಾಡ್ಬೋದು, ಅಲ್ಲಿ ಅಷ್ಟು ಬೇಗ ಉದ್ಘಾಟನೆ ಮಾಡ್ಬೋದು ಏನು ಅನ್ನೋಂಥ ಆರೋಪ.
ಅದಕ್ಕೆಲ್ಲ ಹಿಂದೆ ನಾವು ಉತ್ತರ ಕೊಟ್ಟಾಗಿದೆ, ಮತ್ತೆ ಪುನಃ ಅದನ್ನು ಕೆಣಕಿ ಮಾಡುತ್ತದೆ. ಸಹಿಷ್ಣುಗಳಾಗಿರುವವರನ್ನು ಕೆದಕೋದು ಕೆಣಕೋದು ಕೆಲವರ ಚಾಳಿಯಾಗಿ ಹೋಗ್ಬಿಟ್ಟಿದೆ, ಚಾಳಿಯಾಗಿ ಹೋಗ್ಬಿಟ್ಟಿದೆ. ಸಹಿಷ್ಣುಗಳಾದನ್ನು ಕೂಡ ಕೆಣಕಬೇಕು, ಹಾಗೆ ಕೆಣಕಿ ಒಂದಿಷ್ಟು ಗೊಂದಲ ಸೃಷ್ಟಿ ಮಾಡಬೇಕು, ತಮ್ಮ ಬೆಳೆ ಬೇಯಿಸ್ಕೋಬೇಕು. ಈಗ ಪಂಗಡ ಪಂಗಡವನ್ನು ಸಮಾಜದ ಎರಡು ಪ್ರಮುಖ ಪಂಗಡಗಳನ್ನು ಒಡೆಯೋದು, ಅಲ್ಲಿ ಬೆಂಕಿ ಹಚ್ಚೋದು ಏನು ಕಷ್ಟದ ಕೆಲಸ ಅಲ್ಲ. ಈಗ ಮಣಿಪುರದಲ್ಲಿ ಬೆಂಕಿ ಹಚ್ಚಿದ್ದಾಗಿದೆ, ಇವತ್ತಿಗಾದ್ರೂ ಅದನ್ನು ತಡೆಸಲಿಕ್ಕೆ ಸಾಧ್ಯ ಆಯ್ತಾ? ಹಾಗಿರುವಾಗ ರಾಜಕೀಯ ನಾಯಕರು, ಮುಖಂಡರು ಅನ್ನುವಂತಹವರು ಇಂತಹ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡ್ತಾರೆ ಅಂತಂದ್ರೆ ಸಮಾಜ ಅಂತವರು ಮೊದಲು ದೂರ ಇಡಬೇಕು.
ಸ್ವಾಮಿಗಳು ಓಪನ್ ಆಗಿ ಹೇಳ್ತಾ ಇದ್ರು ಪತ್ರಿಕೆಯಲ್ಲಿ, ತಮ್ಮ ಗಮನಿಸಿರ್ಬೇಕು. ತಾವು ಕೂಡ ಅದಂತ ಸಮರ್ಥಿಸ್ತಾರೋ ಅಥವಾ ಸ್ವಾಮೀಜಿಗಳು ಇದಕ್ಕೆ ದೂರ ಇರಬೇಕು, ನೀವು ಯಾವ್ದಕ್ಕೂ ಅದನ್ನು ಅದಕ್ಕೂ ರಾಜಕೀಯದಿಂದ ದೂರ ಇರಬೇಕು ಅನ್ನುವಂಥ ಅವ್ರಿಗೆ ಸಲಹೆ ಅಥವಾ ನೀವೇ ನಮ್ಮ ಸಮಾಜದವರು ಯಾರಿಗೂ ಡಿಸಿಷನ್ ಆಗ್ಬೇಕು, ಬ್ರಾಹ್ಮಣ ಸಮಾಜದವರು ಡಿಸಿಷನ್ ಕೊಡಬೇಕು ಅಂತ ನಿಮ್ಮ ವಾದ ಇದೆಯಾ?
ನಮ್ಮಲ್ಲಿ ನಾವು ನಿತ್ಯ ಮಾಡುವ ಪ್ರಾರ್ಥನೆ ಲೋಕ ಸಮಸ್ತ ಸುಖಿನೋ ಭವಂತು. ಆಡಳಿತ ಯಾರ ಕೈಯಲ್ಲೇ ಇರಲಿ, ನ್ಯಾಯೇನ ಮಾರ್ಗೇಣ ಮಹಿಷಾಹ, ನ್ಯಾಯಯುತವಾದ ಮಾರ್ಗದಿಂದ ರಾಜ್ಯವನ್ನು ಆಳಬೇಕು. ಇದು ನಾವು ನಿತ್ಯ ಮಾಡುವಂತಹ ದೇವರಲ್ಲಿ ಮಾಡುವ ಪ್ರಾರ್ಥನೆ. ಇನ್ನು ಜಾತಿ ರಾಜಕೀಯಗಳು ಎಲ್ಲಿ ಪ್ರಾರಂಭ ಆದದ್ದು? ರಾಜಕೀಯ ಪಕ್ಷಗಳಲ್ಲಿ ಪ್ರಾರಂಭ ಆಯಿತು ಅಥವಾ ಮಠಾಧಿಪತಿಗಳಲ್ಲಿ ಪ್ರಾರಂಭ ಆಯಿತು? ಎಲ್ಲಿ ಪ್ರಾರಂಭ ಆಯಿತು? ರಾಜಕೀಯ ಪಕ್ಷಗಳು ಜಾತಿಯನ್ನೇ ಪ್ರಧಾನವನ್ನಾಗಿ ಇಟ್ಟುಕೊಂಡು ಆಳ್ಲಿಕ್ಕೆ ಹೊರಟಾಗ ಆವಾಗ ಒಂದು ಜಾತಿನ ಹಿಡ್ಕೊಂಡು ಹೋದಾಗ ಮತ್ತೊಂದು ಜಾತಿಗೆ ಅದು ಅನ್ಯಾಯ ಆಗುವುದು ಸಹಜ. ತಮ್ಮ ಪಂಗಡಗಳಿಗೆ ಅನ್ಯಾಯವಾದಾಗ ಆ ಪಂಗಡಗಳ ಉದ್ಧಾರಕ್ಕೋಸ್ಕರವೇ ಹುಟ್ಟಿಕೊಂಡಿರತಕ್ಕಂತಹ ಸಂಸ್ಥೆಗಳು, ಮಠಾಧಿಪತಿಗಳು ಅದನ್ನು ವಿರೋಧಿಸುವುದು ಸಹಜ. ಮೊದಲು ಅಲ್ಲಿ ಸರಿ ಹೋಗಲಿ, ಎಲ್ಲ ಸರಿ ಹೋಗುತ್ತೆ.
ಅದು ಸ್ಪಷ್ಟತೆ ಇದೆ. ಅಂದ್ರೆ ಅವರು ಕೇಳ್ತಾ ಇರೋದು ಸಮಂಜಸವಾಗಿದೆಯೋ ಅಥವಾ ಅದನ್ನು ಸಮಂಜಸ ಇಲ್ಲೋ ಅನ್ನೋದು.
ಅದನ್ನು ನಾವು ಹೇಳ್ತಾ ಇದ್ದೇವೆ. ರಾಜಕೀಯದಲ್ಲಿಯೇ ಯಾವಾಗ ರಾಜಕೀಯ ಪಕ್ಷಗಳೇ ಯಾವಾಗ ಜಾತಿಯನ್ನು ಆಧರಿಸಿಕೊಂಡು ಸೀಟು ಕೊಡೋದಾಗ್ಲಿ, ಟಿಕೆಟ್ ಕೊಡೋದಾಗ್ಲಿ, ನಿಗಮ ಮಂಡಳಿಗಳನ್ನ ರಚನೆ ಮಾಡೋದಾಗ್ಲಿ, ಇಂಥದ್ದೆಲ್ಲ ಮಾಡ್ಲಿಕ್ಕೆ ಹೊರಟಾಗ ಹೀಗೆ ಮಾಡುವುದು ಸರಿಯೇ?
ಸರಿ,
ಅದು ಸರಿ ಅಲ್ಲ ಅಂತಾದರೆ ಇದು ಸರಿಯಲ್ಲ. ಮೊದಲು ಅಲ್ಲಿ ಸರಿಯಾಗಲಿ, ಆಮೇಲೆ ಇಲ್ಲಿ ತಾನೇ ತಾನಾಗಿ ಸರಿಯಾಗತ್ತೆ.
ತಾವು ಕೇಳೋದಿಲ್ಲ, ತಮ್ಮ ಸಮಾಜಕ್ಕೆ ಒಬ್ಬ DCM ಸಿಗಬೇಕು ತಾವು ಒಂದು ಬೇಡಿಕೆ ತಾವು ಬೇಡಿಕೆ ಇಡುದಿಲ್ಲ.
ನಾವು ಹಾಕಿ ಹೇಳೋದು ನಮ್ಮ ನಿಯಮಗಳಿಗೆ ವಿರುದ್ಧವಾದದ್ದು. ಯಾರೇ ಮಾಡಲಿ, ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಆಡಳಿತವನ್ನು ಮಾಡಿ.
ಜಯರಾಮ್ ರಮೇಶ್ ಅವರನ್ನ ವಿಪಕ್ಷ ಸ್ಥಾನದಲ್ಲಿ ಕುಂದಿಸ್ಬೇಕಾಗಿತ್ತು. ಖರ್ಗೆ ಅವರನ್ನ ಅಲ್ಲ ಅಂತಂದಾಗ ಖರ್ಗೆ ಅವರು ಚಾತುರ್ವರ್ಣ ವ್ಯವಸ್ಥೆನ ಮತ್ತೆ ಇಲ್ಲಿ ತಂದು ಕೊಡಬೇಕಾಗಿ, ನಾನು ದಲಿತ ಅನ್ನೋ ಕಾರಣಕ್ಕೆ ಈ ಪದನ ಬಳಸೋದು ಸರಿ ಇಲ್ಲ ಅಂತ ಅರ್ಥ ಆಗಿದೆ. ಯಾವುದು ಒಂದಕ್ಕೊಂದು ತಾಳಮೇಳ ಇಲ್ಲ. ಅರ್ಹತೆಯನ್ನು ಆಧರಿಸಿ ಅವ್ರು ಮಾತಾಡಿದ್ರೆ ಇದು ಚಾತುರ್ವರ್ಣದ ಆಧರಿಸಿ ಇವರು ಮಾತಾಡಿದ್ರೆ ಯಾವುದು ಬೇಸ್?
ಯಾರು ಅವರಿಬ್ಬರ ಮಾತಿನ ಬಗ್ಗೆ ನಾವು ಅದರ ಬಗ್ಗೆ ಏನು ಕೊಡ್ಬೇಕು, ಸಮಜಾಯಿಸಿಕೊಡ್ಬೇಕಾದ್ರೆ
ಇಲ್ಲಿ ಬಂದಿರೋದು ಧಾರ್ಮಿಕ ವಿಚಾರ ಕೂಡ ಮುನ್ನೆಲೆಗೆ ಬಂದಿದೆ, ಜಾತಿ ವ್ಯವಸ್ಥೆ ಕೂಡ ಮುನ್ನೆಲೆ.
ಯಾರೋ ಯಾರು ವ್ಯಕ್ತಿಗಳು ಮಾತಾಡುವ ಮಾತುಗಳಿಗೆ ನಾವು ಸಮರ್ಥನೆ ಕೊಡೋದು ಬೇಕಾಗಿಲ್ಲ. ಅದಕ್ಕೆ ನಾವು
ಬಿಜೆಪಿ ನಿರೀಕ್ಷಿತ ಪ್ರಮಾಣದಲ್ಲಿ ಬಂದಿಲ್ಲ. ಯಾಕೆ ಕಾರಣ ಅಂದ್ರೆ ಮೋದಿ ಅಲೆ ಸ್ವಲ್ಪ ಕಡಿಮೆ ಆಗಿದೆ ಅನ್ನುವಂತ ಇದು ಆರೋಪ ಕೇಳ್ಬರ್ತಾ ಆ ಹಿನ್ನೆಲೆ ತಮ್ಮದು ಏನು?
ಕಡಿಮೆ ತಪ್ಪೇನು? ಹೌದು ಅಲ್ಲೊಂದು ಬೇರೆ ವಿಚಾರ, ಹೌದು ಅಲ್ಲೊಂದು ಬೇರೆ ವಿಚಾರ. ಈಗ ನಾವು ಹೇಳಿದ್ವಿ, ನಮ್ಮಲ್ಲಿ ಬಡತನ ಇನ್ನೂ ಇದೆ, ದುಡ್ಡು ಕೊಡ್ತೇವೆ ಅಂತಂದಾದಾಗ ಇಂತಹ ಸೋಲು, ಮೋಸದ ಸೋಲು ಸಹಜ. ಹಾಗಾಗಿ ಇದು ಅವರ ಮೇಲಿನ ಅವರ ಪ್ರಭಾವ ಸಮಾಜದ ಮೇಲೆ ಕಡಿಮೆ ಆಯಿತೋ ಅಥವಾ ದುಡ್ಡಿನ ವ್ಯಾಮೋಹ ಅಥವಾ ಮೋಸದ ಕೆಲಸ ಅದು ಹೆಚ್ಚು ಕೆಲಸ ಮಾಡಿತೋ ತೀರ್ಮಾನ ಮಾಡೋದು ಕಷ್ಟ.
ಸ್ವಪಕ್ಷೀಯರೇ ಸಾಕಷ್ಟು ಅಂದ್ರೆ ಬಿಜೆಪಿಯನ್ನು ಸೋಲಿಸೋದಕ್ಕೆ ಕಾರಣರಾಗಿದ್ದಾರೆ ಅಂತೇಳಿ ಮೊನ್ನೆ ವಿಜೇಂದ್ರ ಅವರು ಒಂದು ಪಟ್ಟಿಯನ್ನು ಸಹಿತ ಕೇಂದ್ರ ಕೊಟ್ಟಿದ್ರು. ಇದರಲ್ಲಿ ಸ್ವಪಕ್ಷೀಯರು ಬಿಜೆಪಿಯನ್ನು ಸೋಲಿಸೋದಕ್ಕೆ ಕಾರಣೀಭೂತರಾಗಿದ್ದಾರೆ.
ಇದ್ದಿರಬಹುದು. ನಾವು ಅದರ ಬಗ್ಗೆ ಎಲ್ಲ ಹೆಚ್ಚು ಅವರವರೊಳಗೆ ನಾವು ಇದಕ್ಕೆ ನಾವು ತಲೆ ಹಾಕಬೇಕು. ನಾವು ಯಾಕೆ ಅದರೊಳಗೆ ನಾವು ಕೆಲಸ ಮಾಡುವವರೆಲ್ಲ ಇಲ್ಲ. ನಾವು ಈ ಕಡೆ ಸಮಾಜದ ನೋಡುವ, ನಮ್ಮ ದೃಷ್ಟಿಗೆ ನಾವು ಏನು ಕಾಣುತ್ತೆ ಅಂತ ಹೇಳ್ತೇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.